ಅಪ್ಪಾಜಿ ಏನು ಮಾಡಿದ್ರಿ ನೀವು? ಒಳಗೆ ಕರ್ಕೊಂಡೋಗಿ ಏನು ಮಾಡಿದ್ರಿ ಅಪ್ಪಾಜಿ?
ಕೇಳಮ್ಮ ಏನು ಮಾಡಿದೆ ಅಂತ. ನಮ್ಮ ಮಗಳು ಮೊಮ್ಮಗಳಿದ್ದಂಗೆ ಅವಳು.
ಒಳಗೆ ಬ್ಲೌಸ್ ಒಳಗೆ ಕೈ ಹಾಕಿದ್ರಂತಲ್ಲ ಅಪ್ಪಾಜಿ.
ಅವಳು ನನ್ನ ಮೊಮ್ಮಗಳಿದ್ದಂಗೆ.
ಆಯಿತು, ಒಳಗೆ ಯಾಕಪ್ಪ ಅವಳು ಮೊದಲಿನ ಅಷ್ಟೊಂದು ಹಿಂಸೆ ಅನುಭವಿಸಿದ್ದಾಳೆ ಅಪ್ಪಾಜಿ.
ಅಲ್ಲ ಮರಿ, ನಾನು ಒಂದು ನಿಮಿಷ ಹೇಳ್ತೀನಿ ಕೇಳು.
ಹಾಂ,
ನಾನು ಚೆನ್ನಾಗಿ ಬೆಳೆಸು, ಏನು ಸಹಾಯ ಬೇಕೋ ನಾನು ಮಾಡ್ತೀನಿ.
ಅವಳ ಬ್ಲೌಸ್ ಒಳಗೆ ಕೈ ಹಾಕಿದ್ದೀರಲ್ಲ ಅಪ್ಪಾಜಿ.
ಇಲ್ಲ ಮರಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮಾಜಿ ಮುಖ್ಯಮಂತ್ರಿ bs Yadiyurappa ವಿರುದ್ಧ ಇತ್ತೀಚೆಗೆ ಗಂಭೀರ ಆರೋಪವೊಂದು ಕೇಳಿಬಂದಿತ್ತು. ಬಂಧನ ಭೀತಿಯನ್ನ ಕೂಡ ಎದುರಿಸ್ತಾ ಇದ್ರು. ಆರೋಪ ಏನಪ್ಪಾ ಅಂದ್ರೆ, 17 ವರ್ಷದ ಹೆಣ್ಣು ಮಗಳು ತಮ್ಮ ಮೊಮ್ಮಗಳ ವಯಸ್ಸಿನ ಹೆಣ್ಣು ಮಗಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿ ಬಿಟ್ರು ಎನ್ನುವಂತ ಆರೋಪ. ಅಷ್ಟು ಮಾತ್ರ ಅಲ್ಲ, ಸಾಕ್ಷಿ ನಾಶದ ಆರೋಪವೂ ಕೂಡ ಕೇಳಿಬಂದಿತ್ತು. ಹೀಗಾಗಿ ರಾಜ್ಯ ಸರ್ಕಾರ ತನಿಖೆಯನ್ನ ಸಿಐಡಿಗೆ ವಹಿಸಿತ್ತು. ಸಿಐಡಿ ಅಧಿಕಾರಿಗಳು ತನಿಖೆಯನ್ನು ಆರಂಭಿಸಿದ್ರು. ಇತ್ತೀಚೆಗೆ ಬಿಎಸ್ ಯಡಿಯೂರಪ್ಪನವರು ವಿಚಾರಣೆಗೆ ಹಾಜರಾಗಿಲ್ಲ ಅಂತ ಸಿಐಡಿ ಅಧಿಕಾರಿಗಳು ಬಂಧನಕ್ಕೂ ಕೂಡ ರೆಡಿಯಾಗಿ ಬಿಟ್ಟಿದ್ರು. ಆದರೆ ಬಿಎಸ್ ಯಡಿಯೂರಪ್ಪನವರು ಇದ್ದಕ್ಕಿದ್ದ ಹಾಗೆ ನಾಪತ್ತೆಯಾಗಿ ಬಿಡುತ್ತಾರೆ. ಅದಾದ ಬಳಿಕ ಕೋರ್ಟ್ಗೆ ಹೋಗಿ ಮಧ್ಯಂತರ ಜಾಮೀನನ್ನು ಪಡೆದುಕೊಂಡು ಬಿಎಸ್ ಯಡಿಯೂರಪ್ಪನವರು ಪ್ರತ್ಯಕ್ಷರಾಗ್ತಾರೆ. ಬಂಧನ ಭೀತಿಯಿಂದ ಆ ಕ್ಷಣ ಬಿಎಸ್ ಯಡಿಯೂರಪ್ಪನವರು ಪಾರಾಗಿದ್ರು. ಇದು ಇಲ್ಲಿಯವರೆಗೆ ಆಗಿರುವಂತಹ ಬೆಳವಣಿಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾಗಿದೆ. ಈಗಿನ ಹೊಸ ಬೆಳವಣಿಗೆ ಅಥವಾ ಪ್ರಮುಖ ಡೆವಲಪ್ಮೆಂಟ್ ಏನಪ್ಪಾ ಅಂದ್ರೆ, ಬಿಎಸ್ ಯಡಿಯೂರಪ್ಪನವರ ವಿರುದ್ಧ ಸಿಐಡಿ ಅಧಿಕಾರಿಗಳು ಕೋರ್ಟ್ಗೆ ಇದೀಗ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಿದ್ದಾರೆ. ಏನಂತ? ಬಿಎಸ್ ಯಡಿಯೂರಪ್ಪನವರೇ ಆರೋಪಿ ಅಂತ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಲಾಗಿದೆ. ಹೆಚ್ಚು ಕಡಿಮೆ 730 ಪುಟಗಳ ಸುದೀರ್ಘವಾದಂತಹ ಆರೋಪ ಪಟ್ಟಿ ಅಥವಾ ದೋಷಾರೋಪ ಪಟ್ಟಿ, ಹೆಚ್ಚು ಕಡಿಮೆ 74 ಸಾಕ್ಷಿಗಳ ಹೇಳಿಕೆಯನ್ನು ಕೂಡ ಅದರಲ್ಲಿ ಲಗತ್ತಿಸಿದ್ದಾರೆ. ಹಾಗಾದ್ರೆ ಚಾರ್ಜ್ ಶೀಟ್ ನಲ್ಲಿ ಯಾವೆಲ್ಲ ವಿಚಾರ ಇದೆ? ಸಾಕಷ್ಟು ಪ್ರಮುಖ ವಿಚಾರ ಇದೆ, ಅದನ್ನ ನಾನು ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಚುಟುಕಾಗಿ ಈ ಪ್ರಕರಣದ ಹಿನ್ನೆಲೆಯನ್ನ ಗಮನಿಸೋಣ. ಬಂಧುಗಳೇ, ಓರ್ವ ಮಹಿಳೆ ನನ್ನ ಮಗಳ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಹೋರಾಟವನ್ನ ಮಾಡ್ತಾ ಇದ್ರು. ಸಂಬಂಧಿಕರೊಬ್ಬರಿಂದ ನಡೆಯಬಾರದಂತ ಕೃತ್ಯ ನಡೆದು ಹೋಗಿಬಿಟ್ಟಿದೆ ಅಂತ ಹೇಳಿ. ಆದ್ರೆ ಮಹಿಳೆಗೆ ಯಾರು ಕೂಡ ಹೋರಾಟಕ್ಕೆ ಸಾಥ್ ಕೊಡ್ತಾ ಇರಲಿಲ್ಲ. ಈ ಕಾರಣಕ್ಕಾಗಿ ಮಹಿಳೆ ಎಲ್ಲರ ಸಹಾಯವನ್ನು ಕೂಡ ಕೇಳ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಫೆಬ್ರವರಿ 2ನೇ ತಾರೀಕು ಬಿಎಸ್ ಯಡಿಯೂರಪ್ಪನವರ ಬಳಿಯೂ ಕೂಡ ಬಂದಿದ್ರು. ಬಿಎಸ್ ಯಡಿಯೂರಪ್ಪನವರ ಮಾಜಿ ಮುಖ್ಯಮಂತ್ರಿಗಳು ಸಹಾಯ ಮಾಡಬಹುದು ಎನ್ನುವ ಕಾರಣಕ್ಕಾಗಿ ಹೀಗೆ ಬಂದಂತಹ ಮಹಿಳೆ ಮಾರ್ಚ್ನ 14ನೇ ತಾರೀಕು ಸೀದಾ ಸ್ಟೇಷನ್ಗೆ ಹೋಗಿ ಬಿಎಸ್ ಯಡಿಯೂರಪ್ಪನವರ ವಿರುದ್ಧವೇ ದೂರನ್ನ ಕೊಟ್ಟು ಬಿಡ್ತಾರೆ. ಯಡಿಯೂರಪ್ಪನವರು ನನ್ನ ಮಗಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿಬಿಟ್ರು. ಇದ್ದಕ್ಕಿದ್ದ ಹಾಗೆ ನನ್ನ ಮಗಳನ್ನ ಸೀದಾ ರೂಮ್ಗೆ ಕರ್ಕೊಂಡು ಹೋಗಿ ಡೋರ್ ಲಾಕ್ ಮಾಡ್ಕೊಂಡು ಬಿಟ್ರು. ಒಂದಷ್ಟು ಹೊತ್ತುಗಳ ಕಾಲ ಹೊರಗಡೆ ಬರಲೇ ಇಲ್ಲ. ಅದಾದ ಬಳಿಕ ನನ್ನ ಮಗಳು ಬಂದು ಹೇಳ್ಕೊಂಡು ಬಿಟ್ಲು, ಬಿಎಸ್ ಯಡಿಯೂರಪ್ಪನವರು ಇಂತಿಂಥ ಕೃತ್ಯವನ್ನ ಎಸಗಿ ಬಿಟ್ರು, ನನಗೆ ಏನೂ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ, ಹೊರಗಡೆ ಓಡೋಗೋದಕ್ಕೆ ಪ್ರಯತ್ನ ಪಟ್ಟರೆ ಅವ್ರು ಡೋರ್ ಲಾಕ್ ಮಾಡಿಬಿಟ್ಟಿದ್ರು ಅಂತ ಹೇಳಿ ನನ್ನ ಮಗಳು ಹೇಳಿದ್ಲು ಅಂತ ಹೇಳಿ ಆ ಮಹಿಳೆ ದೂರನ್ನ ಕೊಡ್ತಾರೆ. ಅಷ್ಟು ಮಾತ್ರ ಅಲ್ಲ, ನನಗೆ 2 ಲಕ್ಷ ರೂಪಾಯಿ ಕೈಗೂ ಕೂಡ ಫೋರ್ಸ್ಫುಲಿ ಆಗಿ ಇಟ್ಟುಬಿಟ್ರು, ಈ ಪ್ರಕರಣವನ್ನು ಇಲ್ಲಿಗೆ ಮರ್ತು ಬಿಡು ಎನ್ನುವ ಮಾತನ್ನು ಕೂಡ ಹೇಳಿದ್ರು. ಜೊತೆಗೆ ಬಿಎಸ್ ಯಡಿಯೂರಪ್ಪನವರು, ನಿನ್ನ ಮಗಳನ್ನ ನಾನು ಕೇವಲ ಚೆಕ್ ಮಾಡ್ತಾ ಇದ್ದೆ, ಆಕೆ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆಯಾ ಇಲ್ವಾ ಅಂತ ಹೇಳುವಂತ ಮಾತನ್ನು ಕೂಡ ಹೇಳಿದ್ರು ಅಂತ ದೂರನ್ನ ಕೊಡ್ತಾರೆ.
ದೂರು ಕೊಡೋದು ಮಾತ್ರ ಅಲ್ಲ, ಆ ಮಹಿಳೆ ಒಂದು ವಿಡಿಯೋವನ್ನ ಕೂಡ ಮಾಧ್ಯಮದವರಿಗೆ ನೀಡ್ತಾರೆ. ಆ ವಿಡಿಯೋ ಕೂಡ ವೈರಲ್ ಆಗಿತ್ತು, ನೀವೆಲ್ಲರೂ ಕೂಡ ಗಮನಿಸಿರಬಹುದು. ಇಷ್ಟು ಆಗಿತ್ತು. ಇಷ್ಟು ಆದ ಮೇಲೆ ಆ ಮಹಿಳೆಯ ವಿರುದ್ಧವೇ ಸಾಕಷ್ಟು ಜನ ಮುಗಿಬಿದ್ರು. ಆ ಮಹಿಳೆ ಈಗಾಗಲೇ ಸಾಕಷ್ಟು ಜನರ ವಿರುದ್ಧ ದೂರು ಕೊಟ್ಕೊಂಡು ಬಂದಿದ್ದಾರೆ. ಆ ಮಹಿಳೆಗೆ ದೂರು ಕೊಡೋದೇ ಅಭ್ಯಾಸ ಆಗಿ ಹೋಗ್ಬಿಟ್ಟಿದೆ. ಆ ಮಹಿಳೆಯ ಹಾಗೆ, ಮಹಿಳೆ ಹೀಗೆ ಅಂತ ಗೃಹ ಸಚಿವರಂತೂ ಇನ್ನೊಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟು ಆ ಮಹಿಳೆಗೆ ಮಾನಸಿಕವಾದಂಥ ಸಮಸ್ಯೆ ಇದೆ ಎನ್ನುವಂಥ ಹೇಳಿಕೆಯನ್ನು ಕೊಟ್ಬಿಟ್ರು. ಇಂಥದ್ದೆಲ್ಲವೂ ಕೂಡ ಆಯಿತು. ಇದರ ನಡುವೆ ರಾಜ್ಯ ಸರ್ಕಾರ ತನಿಖೆಯನ್ನು ಸಿಐಡಿ ಅಧಿಕಾರಿಗಳಿಗೆ ಅಥವಾ ಸಿಐಡಿ ಅಧಿಕಾರಿಗಳ ಹೆಗಲಿಗೆ ವಹಿಸಿಕೊಟ್ಟು ಬಿಡ್ತು. ಇಷ್ಟೆಲ್ಲ ಬೆಳವಣಿಗೆ ಆಗಿತ್ತ. ಹೀಗಿರುವಂಥ ಸಂದರ್ಭದಲ್ಲೇ ದೂರು ಕೊಟ್ಟಂತ ಮಹಿಳೆಯೇ ಇದ್ದಕ್ಕಿದ್ದ ಹಾಗೆ ಅನುಮಾನಾಸ್ಪದ ರೀತಿಯಲ್ಲಿ ಪ್ರಾಣವನ್ನ ಕಳ್ಕೊಂಡು ಬಿಟ್ರು. ಹಿಂದಿನ ದಿನ ಫೇಸ್ಬುಕ್ ಲೈವ್ ಬಂದಂತ ಮಹಿಳೆ ಮಾರನೇ ದಿನ ಆಗೋಷ್ಟರಿಗೆ ಪ್ರಾಣ ಕಳ್ಕೊಂಡು ಬಿಟ್ರು. ಆಗ ಒಂದಷ್ಟು ಮಂದಿ ಹೇಳಿದಂಥ ವಿಚಾರ ಅಂದ್ರೆ ಮಹಿಳೆಗೆ ಸಾಕಷ್ಟು ದಿನಗಳಿಂದ ಕ್ಯಾನ್ಸರ್ ಇತ್ತು, ಹೀಗಾಗಿ ಮಹಿಳೆ ಪ್ರಾಣವನ್ನ ಕಳ್ಕೊಂಡು ಬಿಟ್ರು ಅಂತ ಹೇಳಿ. ಆದ್ರೆ ಈ ಕ್ಷಣಕ್ಕೂ ಕೂಡ ಆ ಮಹಿಳೆಯ ಸಾವಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಅನುಮಾನ ಅಂತದೆಲ್ಲವೂ ಕೂಡ ಇದೆ. ಆ ಮಹಿಳೆ ಸಾವನ್ನಪ್ಪಿದ್ರೂ ಕೂಡ ಆ ಪ್ರಕರಣ ಅಲ್ಲಿಗೆ ನಿಲ್ಲಿಲ್ಲ. ಅದಾದ ಬಳಿಕ ಏನಾಗುತ್ತೆ, ಆ ಹೆಣ್ಣು ಮಗಳಿದ್ದಲ್ಲ, 17 ವರ್ಷದ ಹೆಣ್ಣು ಮಗಳು, ಆಕೆಯ ಸಹೋದರ ಸೀದಾ ಹೈಕೋರ್ಟ್ಗೆ ಒಂದು ಅರ್ಜಿಯನ್ನ ಸಲ್ಲಿಸಿ ಬಿಡ್ತಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಪೊಲೀಸರಿಗೆ ನಿರ್ದೇಶನವನ್ನ ಕೊಡಬೇಕು, ಸರಿಯಾದ ರೀತಿಯಲ್ಲಿ ತನಿಖೆ ನಡೆಸುವಂತೆ ಸೂಚನೆಯನ್ನ ಕೊಡಬೇಕು ಅಂತ. ಹೀಗೆ ಒಂದು ಬೆಳವಣಿಗೆ ಆಗ್ತಾ ಇದ್ದ ಹಾಗೆ ಇದ್ದಕ್ಕಿದ್ದ ಹಾಗೆ ಸಿಐಡಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಬಿಡ್ತಾರೆ. ಆರಂಭದಲ್ಲಿ ಸಿಐಡಿ ಅಧಿಕಾರಿಗಳು ಪ್ರಕರಣವನ್ನ ತೀರಾ ಗಂಭೀರವಾಗಿ ತೆಗೆದುಕೊಂಡಿರೋದಿಲ್ಲ. ಆನಂತರ ಇದ್ದಕ್ಕಿದ್ದ ಹಾಗೆ ಏನು ಜ್ಞಾನೋದಯ ಆಯಿತು ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದ ಹಾಗೆ ಸಿಐಡಿ ಅಧಿಕಾರಿಗಳು ತನಿಖೆಯನ್ನು ಚುರುಕುಗೊಳಿಸ್ಬಿಡ್ತಾರೆ. ಒಂದಿನ ದಿಢೀರ್ ಅಂತ ಹೇಳಿ BS ಯಡಿಯೂರಪ್ಪನವರಿಗೆ ನೋಟಿಸ್ ಅನ್ನ ಕೊಡ್ತಾರೆ, ನೀವು ವಿಚಾರಣೆಗೆ ಹಾಜರಾಗಬೇಕು, ಇಲ್ಲ ಅಂತಾದ್ರೆ ನಿಮ್ಮನ್ನ ಬಂಧಿಸ್ತೀವಿ ಎನ್ನುವ ರೀತಿಯಲ್ಲಿ ಅವರಿಗೊಂದು ನೋಟಿಸ್ ಅನ್ನ ಕೊಡ್ತಾರೆ. ಆದ್ರೆ BS ಯಡಿಯೂರಪ್ಪನವರು ಅವತ್ತಿನ ದಿನ ವಿಚಾರಣೆಗೆ ಹಾಜರಾಗೋದಿಲ್ಲ. ಹೀಗಾಗಿ ಸಿಐಡಿ ಅಧಿಕಾರಿಗಳು ಅವರ ಬಂಧನಕ್ಕೆ ಒಂದಷ್ಟು ತಯಾರಿಯನ್ನು ಕೂಡ ಮಾಡ್ಕೊಂಡಿದ್ರು. ಆದ್ರೆ BS ಯಡಿಯೂರಪ್ಪನವರ ನಾಪತ್ತೆ ಆಗಿಬಿಟ್ಟಿದ್ರು. ಅದಾದ ಬಳಿಕ ಕೋರ್ಟ್ನಲ್ಲಿ ಅವರಿಗೆ ಮಧ್ಯಂತರ ಜಾಮೀನು ಕೂಡ ಸಿಗುತ್ತೆ. ಅದಾದ ನಂತರ BS ಯಡಿಯೂರಪ್ಪನವರು ಸಿಐಡಿ ಅಧಿಕಾರಿಗಳ ಮುಂದೆ ವಿಚಾರಣೆಗೂ ಕೂಡ ಹಾಜರಾಗಿದ್ರು. ಇದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚುಟುಕಾದಂತ ಹಿನ್ನೆಲೆ. ಈಗ ಏನು ಬೆಳವಣಿಗೆ ಆಗಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ನಾನು ಆರಂಭದಲ್ಲೇ ಹೇಳಿದ ಹಾಗೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಲಾಗಿದೆ. ಚಾರ್ಜ್ ಶೀಟ್ನಲ್ಲಿ ಸಾಕಷ್ಟು ವಿಚಾರವನ್ನ ಉಲ್ಲೇಖ ಮಾಡಲಾಗಿದೆ. ಪ್ರಮುಖವಾಗಿ BS ಯಡಿಯೂರಪ್ಪನವರು ಈ ಪ್ರಕರಣದಲ್ಲಿ ಆರೋಪಿ. ಅವತ್ತಿನ ದಿನ ಆ ಬಾಲಕಿ ಹಾಗೆ ಆ ತಾಯಿ ಸಹಾಯವನ್ನ ಕೇಳ್ಕೊಂಡು ಬಂದ ಸಂದರ್ಭದಲ್ಲಿ BS ಯಡಿಯೂರಪ್ಪನವರು ಆ ಹೆಣ್ಣು ಮಗಳ ಕೈಯನ್ನ ಹಿಡ್ಕೊಂಡು ಸೀದಾ ಒಳಗಡೆ ಎಳ್ಕೊಂಡು ಹೋಗ್ಬಿಡ್ತಾರೆ. ಡೋರನ್ನ ಲಾಕ್ ಮಾಡ್ಕೊಂಡು ಬಿಡ್ತಾರೆ. ಡೋರ್ ಲಾಕ್ ಮಾಡಿದ ಬಳಿಕ ಆ ಬಾಲಕಿಗೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ. ಆ ಬಾಲಕಿ ಅದಕ್ಕೆ ಆಕ್ಷೇಪವನ್ನು ಎತ್ತ ಇದ್ದ ಹಾಗೆ ಆಕೆಯ ಕೈಗೆ ಒಂದಷ್ಟು ಹಣವನ್ನ ಇಟ್ಟಿದ್ದಾರೆ. ಅದಾದ ಬಳಿಕ ಬಂದು ತಾಯಿ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಆಗಿದ್ದ ಆಗ ಹೋಯಿತು, ನಾನು ನಿನ್ಗೆ ಸಹಾಯ ಮಾಡ್ತೀನಿ ಎನ್ನುವಂಥ ಮಾತನ್ನ ಹೇಳಿದ್ದಾರೆ. ಅದಾದ ಬಳಿಕ ಆ ಮಹಿಳೆ ಫೇಸ್ಬುಕ್ ಲೈವ್ ಬರ್ತಾ ಇದ್ದ ಹಾಗೆ, ಆ ಘಟನೆಗೆ ಸಂಬಂಧಪಟ್ಟ ಹಾಗೆ ವಿಡಿಯೋ ಮಾಡ್ಕೊಳ್ತಾ ಇದ್ದ ಹಾಗೆ BS ಯಡಿಯೂರಪ್ಪನವರು ಅದೇ ರೀತಿಯಾಗಿ ಅವರ ಆಪ್ತರಾಗಿರುವಂತಹ ಎಂ ಅರುಣ್, ಎಂ ರುದ್ರೇಶ್, ಅದೇ ರೀತಿಯಾಗಿ ಮರಿಸ್ವಾಮಿ ಇವರೆಲ್ಲರೂ ಕೂಡ ಆ ಮಹಿಳೆಯನ್ನ ಮತ್ತೊಮ್ಮೆ BS ಯಡಿಯೂರಪ್ಪನವರ ನಿವಾಸಕ್ಕೆ ಕರೆಸಿ ಆ ಮಹಿಳೆಯ ಕೈಗೆ 2 ಲಕ್ಷ ರೂಪಾಯಿ ಹಣವನ್ನ ಇಟ್ಟು ಆಕೆಯ ಫೇಸ್ಬುಕ್ನಲ್ಲಿ ವಿಡಿಯೋವನ್ನ ಡಿಲೀಟ್ ಮಾಡಿಸಿದ್ದಾರೆ. ಜೊತೆಗೆ ಆಕೆಯ ಫೋನ್ನಲ್ಲಿ ಇದ್ದಂಥ ವಿಡಿಯೋವನ್ನ ಕೂಡ ಡಿಲೀಟ್ ಮಾಡಿಸಿದ್ದಾರೆ. ಈ ಮೂಲಕ ಸಾಕ್ಷ್ಯ ನಾಶಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ ಎನ್ನುವ ರೀತಿಯಲ್ಲಿ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಒಟ್ಟಾರೆಯಾಗಿ BS ಯಡಿಯೂರಪ್ಪನವರು ಆ ಬಾಲಕಿ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದು ಮಾತ್ರವಲ್ಲದೆ ಸಾಕ್ಷಿ ನಾಶಕ್ಕೂ ಪ್ರಯತ್ನವನ್ನ ಪಟ್ಟಿದ್ದಾರೆ ಎನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡಲಾಗಿದೆ. ಅದರ ಜೊತೆಗೆ ಏನೇನು ಲಗತ್ತಿಸಿದ್ದಾರೆ ಅಂತ ಗಮನಿಸ್ತಾ ಹೋಗೋದಾದ್ರೆ 74 ಮಂದಿಯಿಂದ ಸಾಕ್ಷಿಯನ್ನ ಪಡೆದುಕೊಂಡಿದ್ದಾರೆ. ಅಂದ್ರೆ ಸಾಕ್ಷಿಗಳ ಹೇಳಿಕೆಯನ್ನು ದಾಖಲಿಸಿದ್ದಾರೆ. 74 ಮಂದಿ ಅಲ್ಲಿರುವಂತಹ ಸೆಕ್ಯೂರಿಟಿಯಿಂದ ಹಿಡಿದು ಪ್ರತಿಯೊಬ್ಬರ ಸಾಕ್ಷಿಯನ್ನು ಕೂಡ ಸಂಗ್ರಹಿಸಿದ್ದಾರೆ. ಅದರ ಜೊತೆಗೆ BS ಯಡಿಯೂರಪ್ಪನವರ ಧ್ವನಿ ಮಾದರಿಯ ಪರೀಕ್ಷೆಯನ್ನು ಕೂಡ ಮಾಡಲಾಗಿದೆ. ಆ ವಿಡಿಯೋದಲ್ಲಿ ಇರುವಂತಹ ಧ್ವನಿ ಯಡಿಯೂರಪ್ಪನವರದ ಹೌದಾ ಅಂತ ಹೇಳಿ ಅದಕ್ಕೂ ಕೂಡ ಮ್ಯಾಚ್ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಅದೇ ರೀತಿಯಾಗಿ ಆ ಮಹಿಳೆ ಒಂದು ವಿಡಿಯೋ ಮಾಡ್ಕೊಂಡಿದ್ರಲ್ಲ, ವಿಡಿಯೋ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗಿತ್ತಲ್ಲ, ಆ ವಿಡಿಯೋವನ್ನ FSLಗೆ ಕಳಿಸಿ ಅದರ ರಿಪೋರ್ಟ್ ಅನ್ನ ಪಡೆದುಕೊಂಡು ಅದನ್ನು ಕೂಡ ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ದಾರೆ. ಜೊತೆಗೆ ಇನ್ನು ಯಾವ್ಯಾವ ವಿಚಾರವನ್ನ ಸಬ್ಮಿಟ್ ಮಾಡಬೇಕು, ಯಾವ್ದೆಲ್ಲ ಇಲ್ಲಿ ಪ್ರಮುಖವಾಗತ್ತೆ ಅದೆಲ್ಲವನ್ನು ಕೂಡ ಸಬ್ಮಿಟ್ ಮಾಡುವಂತ ಕೆಲಸವನ್ನ ಇದೀಗ CID ಅಧಿಕಾರಿಗಳು ಮಾಡಿದ್ದಾರೆ. ಹಾಗಾದ್ರೆ ಮುಂದೆ ಏನಾಗುತ್ತೆ ಈ ಪ್ರಕರಣವಂತ ಗಮನಿಸ್ತಾ ಹೋಗೋದಾದ್ರೆ, BS ಯಡಿಯೂರಪ್ಪನವರು ಈಗಾಗಲೇ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ, ಈ ಪ್ರಕರಣವನ್ನು ರದ್ದುಗೊಳಿಸಬೇಕು ಅಂತ ಹೇಳಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಇನ್ನೂ ತೀರ್ಮಾನವನ್ನು ತೆಗೆದುಕೊಂಡಿಲ್ಲ. ಕೋರ್ಟ್ನಲ್ಲಿ ವಿಚಾರಣೆಗೆ ಬರುತ್ತೆ. ಕೋರ್ಟ್ ಯಾವ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಯಾಕಂದ್ರೆ ಒಂದು ಕಡೆಯಿಂದ ಈಗಾಗಲೇ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರುವಂತಹ ಸಂದರ್ಭದಲ್ಲಿ ಪ್ರಕರಣವನ್ನು ರದ್ದುಗೊಳಿಸುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಇದೆ. ಮತ್ತೊಂದು ಕಡೆಯಿಂದ ಈಗಾಗಲೇ ಮಧ್ಯಂತರ ಜಾಮೀನನ್ನು ಕೊಡಲಾಗಿತ್ತಲ್ಲ, ಯಡಿಯೂರಪ್ಪನವ್ರನ್ನ ಬಂಧಿಸಬಾರದು ಅಂತ ಹೇಳಿ ಆ ಅವಧಿಯನ್ನ ಇನ್ನಷ್ಟು ವಿಸ್ತರಿಸಲಾಗಿದೆ. ಮುಂದಿನ ವಿಚಾರಣೆವರೆಗೂ ಕೂಡ BS ಯಡಿಯೂರಪ್ಪನವ್ರನ್ನ ಬಂಧಿಸಬಾರದು ಅಂತ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಕೋರ್ಟ್ ಯಾಕೆ ಆ ರೀತಿಯಾಗಿ ಬಂಧಿಸಬಾರದು ಅಂತ ಸೂಚನೆ ಕೊಡ್ತು ಅಂದ್ರೆ, BS ಯಡಿಯೂರಪ್ಪನವರು ಈಗಾಗಲೇ ತಮ್ಮ ಜೀವನದ ಸಂಧ್ಯಾಕಾಲದಲ್ಲಿ ಇದ್ದಾರೆ. ಈ ಸಂದರ್ಭದಲ್ಲಿ ಅವ್ರನ್ನ ಬಂಧಿಸುವಂತ ಅವಶ್ಯಕತೆ ಇಲ್ಲ, ಅವರೆಲ್ಲೂ ಕೂಡ ಓಡಿ ಹೋಗುವವರಲ್ಲ. ಜೊತೆಗೆ ಬಂಧಿಸಿ ಅವ್ರನ್ನ ಹೆದರಿಸುವಂತ ಅವಶ್ಯಕತೆ ಇಲ್ಲ, ನಿಮ್ಮ ಪಾಡಿನ ವಿಚಾರಣೆಯನ್ನ ಮಾಡಿ ಅಂತ ಹೇಳಿ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಹಾಗಾದ್ರೆ ಮುಂದೇನು? ಮುಂದೆ ವಿಚಾರಣೆ ಆರಂಭ ಆಗತ್ತೆ. ಟ್ರಯಲ್ ಕೋರ್ಟ್ನಲ್ಲಿ ವಾದ ಪ್ರತಿವಾದ ಎರಡೂ ಕೂಡ ನಡೆಯುತ್ತೆ. ಒಂದು ಕಡೆಯಿಂದ BS ಯಡಿಯೂರಪ್ಪನವರ ಪರ ವಕೀಲರು, ಮತ್ತೊಂದು ಕಡೆಯಿಂದ ಇದೇ ಚಾರ್ಜ್ ಶೀಟ್ ಆಧಾರದ ಮೇಲೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೂಡ ವಾದವನ್ನ ಮಂಡಿಸಿ ಹೋಗ್ತಾರೆ. ಅದಾದ ಬಳಿಕ ಯಾವ ರೀತಿಯಾದಂತಹ ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಸದ್ಯಕ್ಕಂತೂ BS ಯಡಿಯೂರಪ್ಪನವರಿಗೆ ಇದು ಬಿಗ್ ಶಾಕ್. BS ಯಡಿಯೂರಪ್ಪನವರಿಗೆ ಒಂದು ರೀತಿಯಲ್ಲಿ ಸಂಕಷ್ಟ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ. ಬಂಧುಗಳೇ, ನಿಮಗೆ ಏನಿಸ್ತಾ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.